ವ್ಹೀಲಿಂಗ್ ಮಾಡಿ ದಾರಿಹೋಕರಿಗೆ, ವಾಹನ ಸವಾರರಿಗೆ ಕಿರಿಕಿರಿ ಕೊಡ್ತಿರುವ ಪುಂಡರ ಆಟಕ್ಕೆ ಕೊನೆಯೇ ಇಲ್ಲವಾಗಿದೆ. ಅವರು ಆಡಿದ್ದೇ ಆಟ, ಹೋಗಿದ್ದೇ ದಾರಿ. ಈ ಸಮಸ್ಯೆಗೆ ಪರಿಹಾರವೇ ಸಿಗ್ತಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಹಾಕೋ ದಂಡ, ಕೊಡೋ ಶಿಕ್ಷೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವಂತಾಗಿತ್ತು. ನೋಡೋವರೆಗೂ ನೋಡಿದ ಹೈಕೋರ್ಟ್ ಈ ವಿಚಾರದಲ್ಲಿ ಸರ್ಕಾರಕ್ಕೆ ಖಡಕ್ ನಿರ್ದೇಶನ ನೀಡಿದೆ. ಕೆಲ ದಿನಗಳ ಹಿಂದೆ ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಅರ್ಬಾಜ್ ಖಾನ್ ಅನ್ನೋ ಯುವಕ ನಡುರಸ್ತೆಯಲ್ಲೇ ವ್ಹೀಲಿಂಗ್ ಮಾಡಿ ಅದನ್ನ ಪ್ರಶ್ನೆ ಮಾಡೋಕೆ ಬಂದ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಬಂಧನಕ್ಕೊಳಗಾಗಿದ್ದ. ಆತ ಸಲ್ಲಿಸಿದ್ದ ಜಾಮೀನು ಅರ್ಜಿ ವಿಚಾರಣೆಗೊಳಿಸುವಾಗಲೇ ನ್ಯಾಯಮೂರ್ತಿ ವಿ ಶ್ರೀಶಾನಂದ್ ಅವರ ಪೀಠ ಖಡಕ್ ಸೂಚನೆ ಕೊಟ್ಟಿದೆ. ಒಂದ್ಸಲ ವ್ಹೀಲಿಂಗ್ ಮಾಡಿ ಜೈಲಿಗೆ ಹೋದ್ಮೇಲೆ ಸಲೀಸಾಗಿ ಜಾಮೀನು ಪಡೆದು ಹೊರಗೆ ಬರ್ತಾರೆ. ಬಂದ್ಮೇಲೆ ಮತ್ತದೇ ಆಟ ಶುರುವಾಗುತ್ತೆ. ಪದೇ ಪದೇ ಇಂತಹ ಕೃತ್ಯದಲ್ಲಿ ಭಾಗಿಯಾಗ್ತಾನೆ ಹೋಗ್ತಾರೆ. ಹೀಗಾಗಿ ಇಂಥವರಿಗೆ ತಕ್ಕ ಪಾಠ ಕಲಿಸಬೇಕು ಅಂದ್ರೆ ಜಾಮೀನು ನೀಡಬಾರದು ಅಂತ ನ್ಯಾಯಮೂರ್ತಿಗಳು ಹೇಳಿದ್ರು. ಅದರಂತೆ ಜಾಮೀನು ಅರ್ಜಿ ವಜಾಗೊಳಿಸಿದ ಹೈಕೋರ್ಟ್ ವ್ಹೀಲಿಂಗ್ ತಡೆಗೆ ಕಠಿಣ ಕಾನೂನು ರೂಪಿಸುವಂತೆ ಸರ್ಕಾರಕ್ಕೆ ನಿರ್ದೇಶನ ನೀಡಿದೆ. ಅಲ್ಲದೆ ಈಗಿರೋ ಕಾನೂನುಗಳು ಸಾಲದು, ಅದಕ್ಕಾಗಿ ಬಿಎನ್ಎಸ್ ಮತ್ತು ಮೋಟಾರ್ ವಾಹನ ಕಾಯ್ದೆಗೆ ತಿದ್ದುಪಡಿ ತರಲು ಸೂಚಿಸಿದೆ. ಒಟ್ಟಾರೆ ಹೆಚ್ಚಾಗ್ತಿರೋ ವ್ಹೀಲಿಂಗ್ ಪ್ರಕರಣಗಳನ್ನ ಕಂಡ ಹೈಕೋರ್ಟ್ ವ್ಹೀಲಿಂಗ್ ತಡೆಗೆ ಕಠಿಣ ನಿಯಮ ಸೇರಿಸಿ ಅಂತ ಸರ್ಕಾರಕ್ಕೆ ನಿರ್ದೇಶನ ನೀಡಿದೆ. ಆದ್ರಿಂದ ಇನ್ಮುಂದೆ ವೆಹಿಕಲ್ ಹತ್ತಿ ರಸ್ತೆಗೆ ಬರೋ ಮುನ್ನ ಎಚ್ಚರವಾಗಿರಿ. ವ್ಹೀಲಿಂಗ್ ಮಾಡಿ ಸಿಕ್ಕಿಬಿದ್ರೆ ಕಠಿಣ ಸಜೆ ಫಿಕ್ಸ್.